ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to my YouTube channel. ಯಾರೆಲ್ಲ ನನ್ನ ಚಾನೆಲ್ನ ನೋಡ್ತಿದ್ದೀರಾ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಾನ್ ಇವತ್ತು ನಿಮ್ ಜೊತೆ ಗಣಕೆ ಸೊಪ್ಪಿಂದ ಎಗ್ ಬುರ್ಜಿ ಮಾಡೋದನ್ನ ರೆಸಿಪಿ ಶೇರ್ ಮಾಡ್ಕೊಂತಾ ಇದ್ದೀನಿ. ಗಣಕೆ ಸೊಪ್ಪಿನಲ್ಲಿ ಸಾಕಷ್ಟು ಔಷಧಿ ಗುಣಗಳಂತೂ ಇದೆ. ಇದನ್ನ ಆಯುರ್ವೇದದಲ್ಲಿ ಎಷ್ಟೋ ರೋಗಗಳಿಗೆ ಆ, ಮದ್ದಾಗಿ ಸಹ ಉಪಯೋಗಿಸ್ತಾರೆ. ಈ ಗಣಕೆ ಸೊಪ್ಪಿನ ಪಲ್ಯನ ಮಾಡೋದಕ್ಕೆ ಏನೇನ್ ಬೇಕು ಅಂತ ನೋಡೋಣ. ಸ್ವಲ್ಪ ಅರಿಶಿನ ತಗೊಂಡಿದೀನಿ, ಸ್ವಲ್ಪ ಖಾರಕ್ಕೆ ತಕ್ಕಷ್ಟು ಅಚ್ಚ ಖಾರದ ಪುಡಿ, ಸ್ವಲ್ಪ ಮೆಣಸು, ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು. ಇಲ್ಲಿ ನಾನು ನಾಟಿ ಮೊಟ್ಟೆನ ತಗೊಂಡಿದ್ದೀನಿ. ಆ ಮತ್ತೆ ಈ ಸ್ವಲ್ಪ ಈರುಳ್ಳಿನ ತಗೊಂಡಿದ್ದೀನಿ. ಈರುಳ್ಳಿ ಸ್ವಲ್ಪ ಜಾಸ್ತಿನೇ ತಗೊಂಡಿದ್ದೀನಿ. ಮತ್ತಿಲ್ಲಿ ಈರುಳ್ಳಿನ ಫ್ರೈ ಮಾಡೋದಕ್ಕೆ ನಾನಿಲ್ಲಿ ಹರಳೆಣ್ಣೆ ತಗೊಂಡಿದ್ದೀನಿ. ನಮ್ ಕಡೆ ಎಲ್ಲ ಇದನ್ನ ಕೈ ಎಣ್ಣೆ ಅಂತ ಹೇಳ್ತಾರೆ. ಅದು ಹರಳು ಬರುತ್ತಲ್ಲ, ಅದರಿಂದ ಮಾಡಿರ್ತಕ್ಕಂಥದ್ದು, ತಲೆಗೆಲ್ಲ ಹಾಕೊಂತೀವಲ್ವಾ ಅದೇನೆ, ಅದನ್ನ ತಗೊಂಡಿದ್ದೀನಿ. ನೀವಿಲ್ಲಿ ಅಚ್ಕಾರದ ಪುಡಿನ ಕಮ್ಮಿ ಹಾಕೊಂಡು ಮೆಣಸಿನ ಪುಡಿನ ಜಾಸ್ತಿ ಹಾಕೊಬೋದು, ಇಲ್ಲಾಂದ್ರೆ ಅಚ್ಕಾರದ ಪುಡಿ ಉಪಯೋಗಿಸ್ತಾನೆ ಮೆಣಸಿನ ಪುಡಿನ ಹಾಕೊಂಡು ಸಹ ಮಾಡ್ಕೋಬಹುದು. ನಾನು ಎರಡನ್ನೂ ಉಪಯೋಗಿಸ್ಕೊಂಡಿದ್ದೀನಿ. ನಾನಿಲ್ಲಿ ಸ್ಟವ್ ಹಚ್ಚಿ ಒಂದು ಬಾಣ್ಲಿನ ಇಟ್ಕೊಂಡಿದ್ದೀನಿ, ಕಬ್ಬಿಣದ ಬಾಣ್ಲಿನ ಇಟ್ಕೊಂಡಿದ್ದೀನಿ. ಅದಕ್ಕೆ ಈ ಹರಳೆಣ್ಣೆನ ಹಾಕೊಂತ ಇದ್ದೀನಿ. ಹರಳೆಣ್ಣೆ ಏನಕ್ಕೆ ಹಾಕೊಂತಿದ್ದೀನಿ ಅಂತಂದ್ರೆ ಇದು ಕೆಮ್ಮಿಗೋಸ್ಕರ ಮಾಡ್ತಿರೋದು. ನಾನು ಮೊದ್ಲೇ ಹೇಳ್ದಂಗೆ ಈಗ ಗಣಕೆ ಸೊಪ್ಪಿನಲ್ಲಿ ಔಷಧಿ ಗುಣಗಳು ತುಂಬಾನೇ ಇದೆ. ಅದ್ರಲ್ಲೂ ಇದು ಕೆಮ್ಮಿಗೆ, ಈ ಒಣ ಕೆಮ್ಮು ಅದಕ್ಕೆಲ್ಲ ತುಂಬಾನೇ ಒಳ್ಳೇದು. ಅದಕ್ಕೋಸ್ಕರ ಇದನ್ನ ಕೈ ಎಣ್ಣೆನಲ್ಲಿ ಹಾಕೊಂಡು ಹುರ್ಕೊಂಡು ಮಾಡ್ಕೊಬೇಕು. ಕೈ ಎಣ್ಣೆನೆ ಏನಕ್ಕೆ ಹಾಕೊಂಡ್ ಮಾಡ್ಕೊಂತಿದ್ದೀನಿ ಅಂದ್ರೆ, ಈ ಕೈ ಎಣ್ಣೆನೂ ಸಹ ಕಫನ ಕಮ್ಮಿ ಮಾಡೋದಕ್ಕೆ ಮತ್ತೆ ಹೊಟ್ಟೆ ಎಲ್ಲ ಕ್ಲೀನ್ ಮಾಡೋದಕ್ಕೆ ತುಂಬಾನೇ ಹೆಲ್ಪ್ ಮಾಡುತ್ತೆ. ಹಂಗಾಗಿ ಕೈ ಎಣ್ಣೆನ ಯೂಸ್ ಮಾಡ್ಕೊಂಡಿದ್ದೀನಿ. ಬೇರೆ ಎಣ್ಣೆನ ನಾನು ಯೂಸ್ ಮಾಡ್ಕೊಂಡಿಲ್ಲ. ನೀವು ಸ್ವಲ್ಪ ಬೇರೆದು ಬೇಕು ಅಂದ್ರೆ ಹಾಕೊಬೋದು. ನಾನು ಪೂರ್ತಿನೇ ಕೈ ಎಣ್ಣೆನಲ್ಲೇ ಹಾಕಿ ಹುರ್ಕೊಂತಾ ಇದ್ದೀನಿ. ಮತ್ತೆ ಇಲ್ಲಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಅದಾದ್ಮೇಲೆ ಈ ಗಣಕೆ ಸೊಪ್ಪನ್ನ ಚೆನ್ನಾಗಿ ತೊಳೆದು ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸಹ ಸೇರಿಸ್ಕೊಂತಾ ಇದ್ದೀನಿ. ಇದನ್ನ ಈರುಳ್ಳಿ ಜೊತೆ ಚೆನ್ನಾಗಿ ಬಾಡಿಸ್ಕೊಬೇಕು. ಯಾಕೆಂದ್ರೆ ಇದ್ರಲ್ಲಿರೋಂತ ಕಹಿ ಅಂಶ ಸ್ವಲ್ಪ ಕಮ್ಮಿ ಆಗ್ಬೇಕಲ್ವಾ, ಹಂಗಾಗಿ ಸ್ವಲ್ಪ ಚೆನ್ನಾಗಿ ಈರುಳ್ಳಿನಲ್ಲಿ ಇದನ್ನ ಹುರ್ಕೊಬೇಕು. ನಮ್ ಕಡೆ ಗಣಕೆ ಸೊಪ್ಪನ್ನ ಈ ತರ ಆ ಮೊಟ್ಟೆ ಜೊತೆ ಎಲ್ಲ ಹುರ್ಕೊಂಡು ಯೂಸ್ ಮಾಡ್ಕೊಂತೀವಿ. ಮತ್ತೆ ಗಣಕೆ ಸೊಪ್ಪಿನ ಪಜ್ಜಿ ಅಂತ ಮಾಡ್ಕೊಂತೀವಿ, ಮತ್ತೆ ಕಷಾಯನು ಸಹ ಮಾಡ್ಕೊಂಡ್ ಕುಡಿತೀವಿ. ಆ ಒಂದೊಂದ್ ಕಡೆ ಒಂದೊಂದ್ ತರ ಮಾಡ್ಕೊಂತಾರೆ. ನಮ್ ಕಡೆ ಇದ್ ಮೂರು ತುಂಬಾನೇ ತುಂಬಾನೇ ಫೇಮಸ್ ಅಂತಾನೆ ಹೇಳ್ಬೋದು. ಆ ಕೆಮ್ಮಾದ್ರೆ ಮಕ್ಳುಗಳಿಗೆ, ದೊಡ್ಡೋರ್ಗೆ, ಯಾರಿಗಾದ್ರೂನು ಈ ತರಾನೇ ಮಾಡ್ಕೊಡೋದು ನಮ್ಮ ಮನೆಗಳಲ್ಲೆಲ್ಲ. ನೋಡಿ, ಇದು ಈ ತರ ನೀರ್ ಬಿಟ್ಟು ಚೆನ್ನಾಗಿ ಬೇಯ್ಬೇಕು. ಅದ್ರಲ್ಲಿರುವಂತ ನೀರೇನೆ ಸೊಪ್ಪಲ್ಲಿರುವಂತ ನೀರು ಚೆನ್ನಾಗಿ ಈ ತರ ನೀರ್ ಬಿಟ್ಟು ಬೇಯ್ತಿದೆ. ಫುಲ್ ಡ್ರೈ ಆಗೋ ತನಕ ನೀಟಾಗಿ ಹುರ್ಕೊಬೇಕು, ಲೋ ಫ್ಲೇಮ್ ಅಲ್ಲೇ ಹುರ್ಕೊಬೇಕು. ನೋಡಿ, ಈ ತರ ಇದು ಫ್ರೈ ಆಗಿದೆ. ನೋಡಿ, ನೀರೆಲ್ಲ ಸೀದಿದೆ, ಎಣ್ಣೆನೂ ಇಲ್ಲ. ಈ ಹಂತದಲ್ಲಿ ನಾವು ಸ್ಪೈಸಸ್ಗಳನ್ನ ಸೇರ್ಸ್ಕೊಂತಾ ಇದೀನಿ. ಸ್ವಲ್ಪ ಅರ್ಶಿನ ಸೇರ್ಸ್ಕೊಂತಾ ಇದೀನಿ.
ಮತ್ತೆ ಅಚ್ಕಾರದ ಪುಡಿ ಸ್ವಲ್ಪನೇ ಹಾಕೊಂತಿದ್ದೀನಿ, ಕಾಲ್ ಟೀ ಸ್ಪೂನ್ ಅಷ್ಟು. ನಾನು ಜಾಸ್ತಿ ಇಲ್ಲಿ ಮೆಣಸಿನ ಪುಡಿನ ಉಪಯೋಗಿಸ್ಕೊಂತಾ ಇದ್ದೀನಿ. ಅರ್ಧ ಸ್ಪೂನ್ ಆಗೋವಷ್ಟು ಮೆಣಸಿನ ಪುಡಿ, ಇದು ಚಿಕ್ಕ ಸ್ಪೂನು, ಹಾಗಾಗಿ ಅರ್ಧ ಸ್ಪೂನ್ ಆಗೋವಷ್ಟು ಮೆಣಸಿನ ಪುಡಿ ರುಚಿಗೆ ತಕ್ಕಷ್ಟು ಹಾಕೊಬೇಕು. ಖಾರ ನಿಮ್ಗೆ ಹೆಂಗ್ ಬೇಕು ಹಂಗೆ, ಸ್ವಲ್ಪ ಸ್ಪೈಸಿಯಾಗಿ ಬೇಕು ಅಂದ್ರೆ ಸ್ಪೈಸಿಯಾಗಿ ಮಾಡ್ಕೊಬೋದು, ಅದು ಅದು ಸಹ ಒಳ್ಳೇದೇನೆ. ಆ ಮೆಣಸಿನ ಪುಡಿ ಕಫ ಕೀಳೋದಕ್ಕೆಲ್ಲ ಅದು ಸ್ವಲ್ಪ ಹೆಲ್ಪ್ ಆಗುತ್ತೆ, ಹಂಗಾಗಿ ಮೆಣಸಿನ ಪುಡಿನ ಜಾಸ್ತಿ ನೀವು ಉಪಯೋಗಿಸ್ಕೊಬೋದು. ಇದನ್ನೆಲ್ಲ ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂತಾ ಇದ್ದೀನಿ. ಇಷ್ಟೆಲ್ಲ ಆದ್ಮೇಲೆ ನಾನು ಆವಾಗ್ಲೇ ತೋರ್ಸಿದ್ನಲ್ವಾ, ನಾಟಿ ಮೊಟ್ಟೆ ಅಂದ್ರೆ ನಾಟಿ ಕೋಳಿ ಮೊಟ್ಟೆ, ಇದನ್ನ ಅದು ಒಡೆದು ಹಾಕೊಂತಾ ಇದ್ದೀನಿ. ಸ್ವಲ್ಪ ಜಾಸ್ತಿನೇ ಹಾಕೊಂತಾ ಇದ್ದೀನಿ, ಯಾಕಂದ್ರೆ ಈ ಗಣಕೆ ಸೊಪ್ಪಲ್ಲಿ ಸ್ವಲ್ಪ ಕಹಿ ಅಂಶ ಜಾಸ್ತಿ ಇರುತ್ತೆ, ಹಂಗಾಗಿ ಮಕ್ಕಳೆಲ್ಲ ತಿನ್ನೋದಿಲ್ಲ. ಹಾಗಾಗಿ ಮೊಟ್ಟೆ ಜಾಸ್ತಿ ಇದ್ರೆ, ಸೊಪ್ಪು ಕಮ್ಮಿ ಇದ್ರೆ ಕಹಿ ಕಮ್ಮಿ ಆಗುತ್ತೆ ಅಂತೇಳಿ ನಾನಿಲ್ಲಿ ಜಾಸ್ತಿ ಹಾಕೊಂತಾ ಇದ್ದೀನಿ ಮೊಟ್ಟೆನ. ನೀವು ಬೇಕಾದ್ರೆ ಜಾಸ್ತಿ ಸೊಪ್ಪು ಯೂಸ್ ಮಾಡ್ಕೊಂಡು ಸ್ವಲ್ಪ ಮೊಟ್ಟೆ ಯೂಸ್ ಮಾಡ್ಕೊಂಡು ಸಹ ಮಾಡ್ಕೋಬಹುದು. ನಾನು ಆಗ್ಲೇ ಹೇಳ್ದಂಗೆ ಈ ಗಣಕೆ ಸೊಪ್ಪು ನಮ್ಮ ದೇಹಕ್ಕೆ ತುಂಬಾನೇ ಒಳ್ಳೇದು. ಇದನ್ನ ನಿಯಮಿತವಾಗಿ ಸೇವಿಸೋದ್ರಿಂದ ರಕ್ತದ ಒತ್ತಡ ಕಮ್ಮಿ ಆಗುತ್ತೆ, ಆ ಮತ್ತೆ ಮೂಳೆಗಳೆಲ್ಲ ಸ್ಟ್ರಾಂಗ್ ಆಗುತ್ತೆ, ಮತ್ತೆ ಈ ಕಫ, ಈ ಕೆಮ್ಮು ಇಂಥದಕ್ಕೆಲ್ಲ ತುಂಬಾನೇ ಒಳ್ಳೇದು. ನಮ್ ಕಡೆ ಎಲ್ಲ ಈ ತರ ಸೊಪ್ಪೆಲ್ಲ ಸಿಕ್ಬಿಟ್ರೆ ಅದನ್ನಂತೂ ಬಿಡೋದೇ ಇಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮತ್ತೆ ಗಣಕೆ ಸೊಪ್ಪಿನ ಪಜ್ಜಿ ಸಹ ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ ನನ್ ಲೆಂತಿ ವಿಡಿಯೋದಲ್ಲಿ. ಇಂಟ್ರೆಸ್ಟ್ ಇರೋರು ಹೋಗಿ ನೋಡಿ. ನೋಡಿ ಇಷ್ಟೇನೆ, ಇದು ಹಿಂಗ್ ಮಾಡ್ಕೊಂಡ್ರೆ ಗಣಕೆ ಸೊಪ್ಪಿನ ಮೊಟ್ಟೆ ಬುರ್ಜಿ ರೆಡಿ ಆಗೋಯ್ತು. ಇದನ್ನ ದಿನ ಬಿಟ್ಟು ದಿನ ಮೂರ್ ದಿನ ತಿಂದ್ರೆ ಕೆಮ್ಮು ಕಮ್ಮಿ ಆಗ್ಬಿಡುತ್ತೆ. ಸೊ ಇದೇ ತರ ಈಸಿ ರೆಸಿಪೀಸ್ಗೋಸ್ಕರ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ. Thank you all.